ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳಾಯ್ತಾ ನಿಮಗೆಲ್ಲರಿಗೂ. ಹೇಗೆಲ್ಲ ನೀವು ಶಿವರಾತ್ರಿ ಹಬ್ಬವನ್ನು ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯಲ್ಲಿ ನಾವು ಶಿವರಾತ್ರಿ ಹಬ್ಬವನ್ನು ಹೇಗೆ ಆಚರಿಸ್ತೇವಪ್ಪ ಅಂತ ಕೇಳಿದರೆ, ನಮ್ಮಲ್ಲಿ ಅತ್ತೆ ಮಾವ ಇಬ್ಬರು ಉಪವಾಸ ಇರ್ತಾರೆ ಆಯಿತಾ. ಅಂದರೆ ಇದು ನಮ್ಮ ಮನೆ ಹಿಂದಿನಿಂದಲೇ ನಡೆದುಕೊಂಡು ಬಂದದ್ದು. ಈಗ ನಾನು ನನ್ನ ಗಂಡ ಉಪವಾಸ ಇರಬಾರ್ದ ಹಾಗಾದರೆ ಅಂತ ಕೇಳಿದರೆ ಇರಬಹುದು, ಏನು ತೊಂದರೆ ಇಲ್ಲ, ಅದು ನಮ್ಮ ಇಷ್ಟ, ನಾವು ಇರ್ಬ ಉಪವಾಸ ಆಚರಣೆಯನ್ನು ಮಾಡಬಹುದು. ಆದರೆ ಉಪವಾಸ ಆಚರಣೆಯನ್ನು ಮಾಡುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ ಆಯಿತಾ. ಅಂದರೆ ಉಪವಾಸ ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಕರೆಕ್ಟಾಗಿ ನಿಭಾಯಿಸಬೇಕು. ಸದ್ಯಕ್ಕೆ ಆ ಶಕ್ತಿ ನನಗಿಲ್ಲ ಅಂತ ಅನ್ನಿಸಿತು, ಸೊ ನಾನು ಮಾಡ್ತಾ ಇಲ್ಲ. ಮುಂದಿನ ಹಬ್ಬಗಳಲ್ಲಿ ಮಕ್ಕಳು ದೊಡ್ಡವರಾಗ್ತಾರೆ, ಹೇಗಾಗ್ತದೆ ಹಾಗೆ ನಡೆಸ್ಕೊಂಡು ಹೋಗೋದು. ಈಗ ಹಾಗಂತ ಹೇಳಿ ಈ ದಿವಸ ನಾವು ಈರುಳ್ಳಿ ಬೆಳ್ಳುಳ್ಳಿ ಅಂಥದ್ದನ್ನೆಲ್ಲ ತಿನ್ನೋದಿಲ್ಲ ನಾನು ನಾವು. ಸೊ ನನ್ನ ಅತ್ತೆ ಮಾವ ಉಪವಾಸ ಇರ್ತಾರೆ ನಮ್ಮ ಮನೆಯಲ್ಲಿ. ಇದು ಹಿಂದಿನಿಂದಲೇ ನಡ್ಕೊಂಡು ಬಂದದ್ದು. ಯಾವ ಥರ ಅಂತ ಕೇಳಿದ್ರೆ, ಅದು ಅವರು ಶುರು ಮಾಡಿದಾಗಿಂದ ಹೇಗೆ ಅವರು ಶುರು ಮಾಡಿದ್ರು ಅದೇ ಥರ ಈಗ ಕೂಡ ಮುಂದುವರಿಸ್ಕೊಂಡು ಬರ್ತಿದ್ದಾರೆ. ಅವ್ರು ಯಾವ ಥರ ಇರ್ತಾರೆ ಅಂತ ಕೇಳಿದರೆ, ಬೆಳಗ್ಗೆ ಏನು ಆಹಾರವನ್ನು ಸೇವಿಸುವುದಿಲ್ಲ. ಆಮೇಲೆ ಎಡೆ ಹೊತ್ತಿನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಳ್ತಾರೆ ಅಷ್ಟೆ. ಆಮೇಲೆ ಮಧ್ಯಾಹ್ನ ದೇವರಿಗೆ ಹಣ್ಣು ಮತ್ತು ಬೊಂಡ, ಹಾಲು ಇದನ್ನೆಲ್ಲ ನೈವೇದ್ಯ ಮಾಡಲಿಕ್ಕಿರ್ತದೆ. ಮತ್ತು ಯಥಾ ಪ್ರಕಾರ ನಮ್ಮ ಮನೆಯಲ್ಲಿ ನಿತ್ಯ ಪೂಜೆ ಇರುವ ಕಾರಣ ನಾವು ದೇವರಿಗೆ ಅನ್ನ ಎಲ್ಲ ನೈವೇದ್ಯ ಇಡಲಿಕ್ಕುಂಟು. ಸೊ ಅದು ಹೇಗೂ ಮಾಮೂಲಿಯಾಗಿ ಇಡ್ತೇವೆ. ಸೊ ಈ ದಿವಸ ಮಹಾಶಿವರಾತ್ರಿಯ ದಿವಸ ನಾವು ಹಣ್ಣು ಫಲ ಇದನ್ನೆಲ್ಲ ನೈವೇದ್ಯಕ್ಕೆ ಇಡ್ತೇವೆ. ಆಮೇಲೆ ಅವರು ಅದನ್ನೇ ಸೇವಿಸ್ತಾರೆ. ದೇವರಿಗೆ ಇಟ್ಟ ನೈವೇದ್ಯಕ್ಕಿಟ್ಟ ಹಣ್ಣುಗಳನ್ನೇ ಆಹಾರವಾಗಿ ಸೇವಿಸ್ತಾರೆ. ಆಮೇಲೆ ಬೊಂಡ ನೀರು ಕುಡಿತಾರೆ. ಆಮೇಲೆ ಬೇಕಿದ್ದರೆ ನಿಂಬೆ ಹುಳಿ ಜ್ಯೂಸ್ ಬೇಕಿದ್ದರೆ ಅದು ಆಪ್ಷನ್. ಜ್ಯೂಸ್ ಎಲ್ಲ ಅವ್ರು ಯಾವ ಥರ ಹಿಂದಿನ ನಡೆಸ್ಕೊಂಡು ಬಂದಾರೆ ಅದೇ ಥರ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನಾವು ಒಮ್ಮೆ ಕೂತು ಆಹಾರವನ್ನು ಸೇವಿಸ್ಲಿಕ್ಕೆ ಶುರು ಮಾಡಿ ಅದು ಮುಗಿಸಿದ ನಂತರವೇ ಏಳೋದು. ಈಗ ಏನು ಏಳಬೇಕು ಅಂತ ಹೇಳಿ ಎದ್ದ ನಂತರ ಮತ್ತೆ ವಾಪಸ್ ಹೋಗಿ ಕೂತ್ಕೊಂಡು ತಿನ್ಲಿಕ್ಕಾಗೋದಿಲ್ಲ. ಇವತ್ತೊಂದು ಆ ಥರ ಒಂದು ಕ್ರಮ ಈ ಉಪವಾಸ ಇರುವಂಥ ದಿವಸ. ಸೊ ಇಲ್ಲಿ ನನ್ನ ಮಾವ ಪೂಜೆ ಮಾಡ್ತಾ ಇದ್ದಾರೆ ಮಧ್ಯಾಹ್ನದ್ದು, ನೋಡ್ಕೊಂಡು ಬರಬಹುದು ಒಂದು ಕ್ಲಿಪ್ಪಿಂಗ್.
ಓಂ ಕಾತ್ಯಾಯನಾದ್ಮೇ ಕನ್ಯಾಕುಮಾರಿ ತನ್ನೋ ದುರ್ಗೆ. ಓಂ ದುರ್ಗಾಯಿ ನಮಃ, ಶಾಂತಿ ನಮಃ, ಶಾಂಭವ್ಯೈ ನಮಃ, ಭೂತಾಯಿ ನಮಃ, ನಾರಾಯಣಿ ನಮಃ, ಭದ್ರಕಾಲ್ಯೈ ನಮಃ, ಶಿವದೂತ್ಯೈ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಮಾಯೈ ನಮಃ, ಯೋಗ ದುರ್ಗಾ ಪರಮೇಶ್ವರಿ ಮೂರ್ತಿ ನಮಃ ಧ್ಯಾಯಾಮಿ. ಉಮಾಮಹೇಶ್ವರ ಮೂರ್ತ್ಯಾಂಗರೀಶ ಓಂ ವಿಮಲಾಯ ಮಾ ಉತ್ಕರ್ಷಿಣ್ಯೈ ಮಾ ಜ್ಞಾನಾಯ ಮಾ ಕ್ರಿಯಾಯ ಮಾ ಯೋಗಾಯ ಮಾ ಭಕ್ತೇ ಮಾ ರುದ್ರಾಯ ಮಾ ಈಶಾನಾಯ ನಾರಾಯಣ ಓಂ.
ಇದು ಮಧ್ಯಾಹ್ನದ ಪೂಜೆ ಆಯಿತು ದೇವರಿಗೆ. ಹಾಗೆ ಇನ್ನು ವಾಪಸ್ ಅವರು ಉಪವಾಸವೇ ಇರ್ತಾರೆ, ನೀರು ಬೇಕಿದ್ರೆ ಎಡೆಯಲ್ಲಿ ಕುಡಿದುಕೊಳ್ತಾರೆ. ಆಮೇಲೆ ಇನ್ನು ರಾತ್ರಿಯ ಪೂಜೆ ಹೇಗೆ ಅಂತ ಹೇಳಿದ್ರೆ, ದೇವರಿಗೆ ಬಿಲ್ವಾರ್ಚನೆ ಇರ್ತದೆ, ಆಮೇಲೆ ಪೂಜೆ ಇರ್ತದೆ. ಆಮೇಲೆ ಅತ್ತೆ ಮಾವ ಇಬ್ಬರು ಸೇರಿಕೊಂಡು ಶಿವಲಿಂಗಕ್ಕೆ, ಅಂದರೆ ನಮ್ಮಲ್ಲಿ ಸಾಲಿಗ್ರಾಮ ಕಲ್ಲೆಲ್ಲ ಉಂಟು ದೇವರದ್ದು, ಅದಕ್ಕೆ ಅರ್ಘ್ಯವನ್ನು ಬಿಡಲಿಕ್ಕಿರ್ತದೆ. ಅದನ್ನು ಆ ಪೂಜೆಯನ್ನು ಅತ್ತೆ ಮಾವ ಇಬ್ಬರು ಮಾಡ್ತಾರೆ. ಇನ್ನು ನನಗೂ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಈಗ ಉಪವಾಸ ವ್ರತವನ್ನು ಹಿಡಿಯದಿದ್ದರೆ ದೇವರಿಗೆ ಅರ್ಘ್ಯ ಬಿಡಲಿಕ್ಕೆ ಉಂಟೋ ಇಲ್ವೋ ಇದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ನನಗೆ ಕೂಡ ಇಲ್ಲ, ನಾನು ಸಹ ತಿಳಿದುಕೊಂಡಾಗಬೇಕಷ್ಟೆ. ಈ ಥರ ಇರ್ತದೆ. ಆಮೇಲೆ ದೇವರಿಗೆ ಗೋಧಿಯಲ್ಲಿ ಮಾಡಿದ್ದು ಏನಾದರೂ ನೈವೇದ್ಯ. ಪ್ರತಿ ವರ್ಷ ನಾವು ಚಪಾತಿಯನ್ನೇ ಮಾಡಿಕೊಂಡು ಬರ್ತಿದ್ದದ್ದು, ಈ ವರ್ಷ ಮಾತ್ರ ಗೋಧಿ ದೋಸೆ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಅದು ನಾವು ತಯಾರಿಸುವಾಗ ಶುಚಿರ್ಭೂತರಾಗಿರ್ಬೇಕು. ಅಫ್ಕೋರ್ಸ್ ನಾವು ಅದು ಹೇಗೂ ಶುಚಿರ್ಭೂತರಾಗಿರ್ತೇವೆ, ಆದರೆ ಒಂದು ಸ್ವಲ್ಪ ಕೂಡ ನಡುವಲ್ಲಿ ಸೇವನೆ ಮಾಡಬಾರ್ದು ಅದನ್ನು ಯಾರು ಕೂಡ. ಇಬ್ಬರು ಪುಟಾಣಿ ಮಕ್ಕಳು ಇರೋದ್ರಿಂದ, ಅದರಲ್ಲೂ ನನ್ನ ಮಗನಿಗೆ ಹಿಟ್ಟು ತಿನ್ನೋದು ಅಂತ ಹೇಳಿದ್ರೆ ಆಯ್ತು, ಈ ಚಪಾತಿ ಹಿಟ್ಟೆಲ್ಲ ಭಾರಿ ಇಷ್ಟ. ಸೊ ಅವನು ಚಪಾತಿ, ಇಲ್ಲಿ ನನ್ನ ಮಗಳಿದ್ದಾಳೆ, ಹಾಗೆ ನಿಮಗೆ ಆಟದ ಶಬ್ದಗಳೆಲ್ಲ ಕೇಳ್ಬಹುದು, ಆಟದ ಸಾಮಾನಿದೆಲ್ಲ. ಸೊ ಚಪಾತಿ ಹಿಟ್ಟನ್ನೆಲ್ಲ ತಿಂದು ಬಿಟ್ಟರೆ ಆಮೇಲೆ ಅದು ಮೈಲಿಗೆ ಆಗಿಬಿಡ್ತದೆ ಅಂತೆಲ್ಲ ಆಗ್ತದಲ್ಲ. ಹಾಗಾಗಿ ಅತ್ತೆ ಗೋಧಿ ದೋಸೆ ಮಾಡುವ ಈ ಸಲ ಅಂತ ಹೇಳಿ ಗೋಧಿ ದೋಸೆಯನ್ನು ಮಾಡ್ತಾ ಇದ್ದೇವೆ ನಾವು. ಹಾಗಾಗಿ ಅದನ್ನೇ ದೇವರಿಗೆ ನೈವೇದ್ಯ ಮಾಡಿ ನಂತರ ಅದನ್ನು ಅವರು ಸೇವಿಸ್ತಾರೆ. ಮಹಾಶಿವರಾತ್ರಿ ಅಂತ ಬಂದಾಗ ಅದು ರಾತ್ರಿ ಇಡೀ ಜಾಗರಣೆ ಅಂತ ಲೆಕ್ಕ. ಅಷ್ಟು ಹೊತ್ತೆಲ್ಲ ಜಾಗರಣೆ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ದೇಹ ಸ್ಥಿತಿ, ನಮ್ಮ ಆರೋಗ್ಯ ಸ್ಥಿತಿ, ಇದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದಲ್ಲ. ಆಮೇಲೆ ಎಲ್ಲವೂ ಹಾಗೆ ಕಾಲಕ್ಕೆ ತಕ್ಕಂತೆ ನಾವು ಕ್ರಮಗಳನ್ನು ಸ್ವಲ್ಪ ಆಲ್ಟರ್ನೇಷನ್ ಮಾಡಿಕೊಂಡು ಆಮೇಲೆ ಮೂಲ ಕ್ರಮಕ್ಕೆ ಒಂದು ಸ್ವಲ್ಪ ಚ್ಯುತಿ ಸ್ವಲ್ಪ ಚ್ಯುತಿ ಬರದ ಹಾಗೆ ನೋಡಿಕೊಂಡು ಪಾಲನೆ ಮಾಡ್ಕೊಂಡು ಹೋಗುವಂಥದ್ದು ಆಯಿತಾ. ಹಾಗೆ ಆಮೇಲೆ ಬೆಳಗ್ಗೆ ಶುಚಿರ್ಭೂತರಾಗಿ ದೇವರಿಗೆ ಪುನಃ ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಆಮೇಲೆ ಊಟವನ್ನು ಮಾಡುವಂಥದ್ದು ಅವರು ಬೆಳಗ್ಗೆ. ಹಾಗೆಲ್ಲ ಕತೆ ನಮ್ಮ ಮನೆಯಲ್ಲಿ ಈ ಥರ ನಡೀತಾ ಹೋಗ್ ಹೋಗ್ತದೆ ಆಯಿತಾ ಮಹಾಶಿವರಾತ್ರಿ ಹಬ್ಬದ ಆಚರಣೆ. ಸೊ ಈಗ ಸಂಜೆ ಆಗಿದೆ, ಒಂದು ಹೊತ್ತಿನ ಕೆಲಸ ಎಲ್ಲ ಆಗಿ ಮಗಳದ್ದು ಹೊಟ್ಟೆ ತುಂಬಿದೆ. ಸೊ ಮೇಲೆ ಇಲ್ಲಿ ಬಾಲ್ಕನಿಗೆ ಬಂದಿದ್ದೇನೆ, ಅವಳು ಆಟಾಡ್ತಿದ್ದಾಳೆ. ನನಗೆ ವ್ಲಾಗ್ ಕೂಡ ಮಾಡಲಿಕ್ಕಿದ್ದ ಕಾರಣ ವ್ಲಾಗನ್ನು ಮಾಡಿಕೊಂಡೆ. ಹಾಗೆ ಮಗ ರಜೆ ಎಲ್ಲ ಅವನು ಅವನ ಅಪ್ಪ ಅಜ್ಜನ ಜೊತೆ ತೋಟಕ್ಕೆ ಹೋಗಿದ್ದಾನೆ.
ಆಗದಿಂದ ತಲೆ ತಿಂತಿದ್ದಾನೆ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜಾತ್ರೆ ಉಂಟಂತೆ ಹೋಗುವ ಅಂತ. ಅವನಿಗೆ ಶಾಲೆಯಲ್ಲಿ ಸುದ್ದಿ ಸಿಕ್ಕಿದೆ. ಇನ್ನು ನೋಡಬೇಕು ಎಲ್ಲಿವರೆಗೆ ಅವನ ಮೂಡ್ ಶಿಫ್ಟ್ ಆಗ್ತದೆ, ಆಮೇಲೆ ಹೇಗೆ ಸಮಾಧಾನ ಮಾಡೋದು ಅದೆಲ್ಲ ನೋಡಬೇಕು. ನಮ್ಮ ಮನೆಯಲ್ಲೇ ಪೂಜೆ ಉಂಟಲ್ಲ ಅಂತ ಹೇಳಿ ಎಲ್ಲ ಸಮಾಧಾನ ಮಾಡಿ ಆಗಿದೆ. ನೋಡಬೇಕು ಎಷ್ಟರ ಮಟ್ಟಿಗೆ ಕನ್ವಿನ್ಸ್ ಆಗಿದ್ದಾನೆ, ಆಗ್ತಾನೆ ಅಂತ. ಹಾಗೆಲ್ಲ ಕತೆ. ಇಲ್ಲೇ ಇದ್ದಾಳೆ ನೋಡಿ ಮಗಳು ಪುಟಕ. ಅಣ್ಣ ಎಲ್ಲಿ? ಅಣ್ಣ ಅಣ್ಣ ಭಾರ್ಗವ ಬಂದೆಯಾ? ಎಲ್ಲಿದ್ದ ಅಣ್ಣ? ಆ ಎಲ್ಲಿದ್ದೆ? ಟಾಟಾ ಟಾಟಾ. ಆ ಕಾಣ್ತಿಲ್ಯಾ? ಹಾಗೆಲ್ಲ ಕತೆಗಳು. ಟಾಟಾ. ಆ ಜಗುಳಿ ಬರ್ಸಿದೆ. ಲೂಟಿ ಲೂಟಿ ಅದ. ಆಮೇಲೆ ನೀವು ಹೇಗೆಲ್ಲ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತೀರಿ ಅಂತ ಒಂದು ಕಮೆಂಟ್ ಮಾಡಿ ಆಯಿತಾ, ನಾನು ಸಹ ತಿಳ್ಕೊಳ್ತೇನೆ. ಖುಷಿ ಆಗ್ತದೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದುವಾಗ. ಕೆಲವೊಬ್ಬರು ಆ ಪ್ರಶ್ನೆಗಳನ್ನೆಲ್ಲ ಮಾಡ್ತೀರಾ, ಸಾಧ್ಯವಾದರೆ ನಾನಲ್ಲೇ ಉತ್ತರಿಸ್ತೇನೆ, ಇಲ್ಲದಿದ್ದರೆ ವ್ಲಾಗ್ ಮುಖೇನ ತಿಳಿಸುವ ಪ್ರಯತ್ನವನ್ನು ಕೂಡ ಮಾಡ್ತೇನೆ.
ವಾನಾಯ ನಿವ್ಯಾಧಿನ ಆವ್ಯಾಧಿನೀನಾಂ ಪತಯೇ ನಮೋ ನಮಃ. ಭಗವಾಯ ನಿಷಂಗಿನೇ ಸ್ಥೇನಾನಾಂ ಪತಯೇ ನಮೋ ವಿಷಂಗಿನೇ ಶ್ರುತಿಮತೆ ತಸ್ಕರಾಣಾಂ ಪತಯೇ ನಮೋ ನಮೋ. ವಂಚತೆ ಪರಿವಂಚತೆ ಸ್ಥಾಯೂನಾಂ ಪತಯೇ ನಮೋ ನಮೋ. ನಿಷೇಧವೇ ಪರಿಚರಾಯಾರಣ್ಯಾನಾಂ ಪತಯೇ ನಮೋ ನಮಃ. ಸಖಾವಿಭ್ಯೋ ಜಿಗಾಗುಂಸದ್ಭ್ಯೋ ಮುಷ್ಣದಾಂ ಪತಯೇ ನಮೋ ನಮೋ. ಅಸ್ಯಭ್ಯೋ ನಸ್ತಂಚರದ್ಭ್ಯ ಪ್ರಕೃಂತಾನಾಂ ಪತಯೇ ನಮೋ ನಮೋ. ಉಷ್ಣೀಷಿಣೇ ಗಿರಿಚರಾಯ ಕುಲುಂಚಾನಾಂ ಪತಯೇ ನಮೋ ನಮಃ.
ಇಷ್ಟೊತ್ತಿತ್ತಲ್ಲಿ
ವಿಶ್ವಾಮಿತ್ರ ಒಣಗಿ ಪರಪರ
ನೀ
ನಿನ್ನೊಟ್ಟಿಗೆ ಬಂತು ನೋಡು. ಅಮೃತ ತೃಪ್ತಿರಸ್ತು. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಸಮರ್ಪಿತ ಮಹಾನೈವೇದ್ಯಂ
ಆಯ್ದಿಲ್ಲ ನೈವೇದ್ಯ ಭುವನ. ಹೇಳು, ನೈವೇದ್ಯ ತಗೊಂಡು ಹೋಗ್ತಾನೆ.
ಶೇ
ಶಿವಸ್ವಾಮಿ ಶಿವಸ್ವಾಮಿ.
ಶಿವರಾತ್ರಿಯರ್ಘ್ಯ. ಶಂಕರಾಯ ನಮಸ್ತುಭ್ಯಂ ಈಶತ್ರೈಲೋಕ್ಯಪಾವನಂ ಪುಷ್ಪಾಂಜಲಿಂ ಮಯಾ ದತ್ತಗೃಹಾಣ ಪರಮೇಶ್ವರ ಶ್ರೀ ಸದಾಶಿವ ಮಹಾಯಥಾಶಕ್ತ್ಯರ್ಘ್ಯಂ ಕರಿಷ್ಯೆ. ವ್ಯೋಮಕೇಶ ನಮಸ್ತುಭ್ಯಂ ವ್ಯೋಮಾರ್ಥ ವ್ಯೋಮರೂಪಿಣೇ ಅಭು ವ್ಯೋಮಾರ್ಥ ವ್ಯೋಮರೂಪಿಣೇ ನಕ್ಷತ್ರಮಾನಿನೇ ತುಭ್ಯಂ ತಾರಕಾರ್ಘ್ಯಂ ನಮೋಸ್ತುತೇ. ಇದಮರ್ಘ್ಯಂ ಇದಮರ್ಘ್ಯಂ ಇದಮರ್ಘ್ಯಂ. ಆಕಾಶದಿಕ್ಕರೀರಾಯ ಗೃಹನಕ್ಷತ್ರಮಾಲಿನೇ ಸುಖಸಿದ್ಧಿವಿನಾಶಾಯ ದತ್ತಮರ್ಘ್ಯಂ ಶಿವ ಶಿವ ಶ್ರೀ ಸಾಂಬ ಸದಾಶಿವಾಯ ನಮಃ. ಇದಮರ್ಘ್ಯಂ ಇದಮರ್ಘ್ಯಂ. ಗೌರೀ ವಲ್ಲಭ ದೇವೇಶ ಸರ್ಪಾದ್ಯ ಶಶಿಶೇಖರ ಸರ್ವಪಾಪ ನಿವೃತ್ತ್ಯರ್ಥಂ ತಾರಕಾರ್ಘ್ಯಂ ನಮೋಸ್ತುತೆ ಶ್ರೀ ಸಾಂಬ ಸದಾಶಿವಾಯ ನಮಃ. ಇದಮರ್ಘ್ಯಂ ಇದಮರ್ಘ್ಯಂ. ನಮಸ್ತೆ ದೇವಿ ವಿಶ್ವೇಶಿ ಪ್ರಸನ್ನ ವ್ಯಾಪಾರಿಣಿ ಅಂಬಿಕೆ ತ್ರಿನಯನೆ ದೇವಿ ದತ್ತಮರ್ಘ್ಯಂ ಶಿವಪ್ರಿಯೆ ಶ್ರೀ ಪಾರ್ವತಿ ನಮಃ.
ಹಾಗೆ ಇದಾಗಿತ್ತು ನಮ್ಮ ಮನೆಯ ಶಿವರಾತ್ರಿ ಹಬ್ಬದ ಆಚರಣೆ.
ಇದಮರ್ಘ್ಯಂ ಇದಮರ್ಘ್ಯಂ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.